ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಿರೋಧ ಪಕ್ಷದ ನಾಯಕ ಮತ್ತು ವಿಧಾನ ಪರಿಷತ್ ಸದಸ್ಯ ಚಲುವಾದಿ ನಾರಾಯಣಸ್ವಾಮಿ ಹಾಗೂ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ವಿವಾದಾತ್ಮಕ ಹೇಳಿಕೆ ಖಂಡಿಸಿ Karnataka ರಾಜ್ಯ ಚಲುವಾದಿ ಮಹಾಸಭಾ kalburgi ಜಿಲ್ಲಾ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು.
ಭಗವಾನ್ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಪ್ರಿಯಾಂಕಾ ಖರ್ಗೆ ಅವರಿಗೆ, ಪ್ರಿಯಾಂಕಾ ಖರ್ಗೆ ಅವರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, Karnataka ರಾಜ್ಯ ಚಲವಾದಿ ಮಹಾಸಭಾ ಜಿಲ್ಲಾ ಘಟಕಕ್ಕೆ.
ತಿಮ್ಮಾಪುರಿ ವೃತ್ತದಿಂದ ಡಿಸಿ ಕಚೇರಿವರೆಗೂ ಬೃಹತ್ ರ್ಯಾಲಿ ಮೂಲಕ ಪ್ರತಿಭಟನೆ ಮಾಡಿ ಡಿಸಿ ರವರಿಗೆ ಮನವಿ ನೀಡಿದರು. ಇದೇ ಸಂದರ್ಭದಲ್ಲಿ Karnataka ರಾಜ್ಯ ಚಲುವಾದಿ ಮಹಾಸಭಾ kalburgi ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಭರಣಿ ಮಾತನಾಡಿ ಬಿಜೆಪಿ ಮುಖಂಡರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಖರ್ಗೆ ಅವರ ಬಗ್ಗೆ ಹಗುರವಾಗಿ ಮಾತಾಡ್ತಿರೋದು ನಮಗೆ, ನಮ್ಮ ಸಮುದಾಯಕ್ಕೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅವರ ಇರುವಂಥ ಪ್ರಿಯಾಂಕಾ ಅಭಿಮಾನಿ ಬಳಗಕ್ಕೆ ತುಂಬ ಒಂದು ನೋವು ಉಂಟು ಮಾಡಿದೆ. ಈ ಮೂರು ಜನ ಏನಿದಾರಲ್ಲ, ಇವರು ಒಂದು ಹಗುರವಾಗಿ ಮಾತಾಡ್ತಿರೋದು, ಇದಕ್ಕೂ ನಾವು ಖಂಡಿಸಿ ಇಂದು ಛಲವಾದಿ ಮಹಾಸಭಾ ವತಿಯಿಂದ, kalburgi ಜಿಲ್ಲೆ ವತಿಯಿಂದ ನಾವು ಈ ವಿರುದ್ಧ ಒಂದು ಪ್ರತಿಭಟನೆ ಮಾಡುತ್ತಾ ಇವರಿಗೆ ನಾನು ನಿಮ್ಮ ಮಾಧ್ಯಮದ ಮುಖ ಮುಖಾಂತರ ಹೇಳೋದೊಂದು ಎರಡು ಮಾತು ಹೇಳ್ತೀನಿ. ಈ ಏನು ಇಲ್ಲಿ ತನಕ ನೀವು ನಿಮ್ಮ ಹರಕ ಬಾಯಿಯನ್ನು ಬಿಟ್ಟು ಮಾತಾಡ್ತಾ ಇದ್ದೀರಾ, ಸಾಕು, ಇದು ಇಲ್ಲಿಗೆ ನಿಲ್ಲಿಸಬೇಕು, ಸಾಕು, ಇಲ್ಲಿಗೆ ನಿಲ್ಲಿಸಿ. ಯಾಕಂದರೆ ಬರ ದಿನಗಳಲ್ಲಿ ನೀವು ಇದೇ ಮುಂದುವರಿಸಿದರೆ ನಾವು ನಿಮಗೆ ಈ ನಮ್ಮ ದಲಿತ ಸಮುದಾಯ ಮತ್ತು ಬೇರೆ ಒಂದು ಎಲ್ಲ ಸಮುದಾಯವನ್ನು ಸೇರಿ ನಿಮಗೆ ತಕ್ಕ ಪಾಠ ಕಲಿಸೋದು ಮುಖಾಂತರ ನಿಮ್ಮ ಬಾಯಿಗೆ ಬೀಗ ಹಿಡ್ಕೊಂಡು ನೀವು ಇದ್ದರೆ ಸರಿ, ಇಲ್ಲ ಅಂದರೆ ನಮಗೆ ನಿಮಗೆ ಬೀಗ ಹೇಗೆ ನಿಮ್ಮ ಬಾಯಿಗೆ ಹಾಕಬೇಕೆಂಬುದು ನಮ್ಗೆ ಗೊತ್ತಿದೆ. ಅದು ಬೇಡ, ಇಲ್ಲಿಗೆ ಮುಗಿಸಿ. ನಮ್ಮ ಸಮುದಾಯ ಬಗ್ಗೆ ಹಗುರ ಮಾತಾಡೋದು ನಮಗೆ ನೋವಾಗಿದೆ. ಆ ನೋವಿಂದ ನಿಮಗೆ ಮುಂದೆ ಬಹಳ ದೊಡ್ಡ ಒಂದು ಅಪಮಾನ ಆಗಬಹುದು, ಇಲ್ಲಾಂದರೆ ನಿಮ್ಮ ದು- ದುರಹಂಕಾರಕ್ಕೆ, ನಿಮ್ಮ ಲಜ್ಜೆಗೆ ಮುಂದೆ ನಿಮಗೆ ಯಾವ ಅನಾಹುತ ಆಗುತ್ತಂದು ನಿಮಗೆ ಗೊತ್ತಾಗೋದಿಲ್ಲ. ದಯಮಾಡಿ ಇದು ಇಲ್ಲಿಗೆ ನಿಲ್ಲಿಸಿ. ಇಲ್ಲ ಹೋದರೆ ಮುಂದಿನ ದಿನಗಳಲ್ಲಿ ನಿಮಗೆ ಪ್ರತಿಯೊಂದು ತಾಲೂಕು, ಜಿಲ್ಲೆ, ರಾಜ್ಯ ಎಲ್ಲೂ ನಿಮಗೆ ಓಡಾಡೋಕ್ಕೆ ಬಿಡಲ್ಲ. ಆ ಒಂದು ನಾವು ಆ, ನಿರ್ಣಯ ತಗೊಂಡು ನಿಮಗೆ ಪಾಠ ಕಲಿಸ್ಬೇಕಾಗುತ್ತೆ.